ಹೊಸಕೋಟೆಯಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಈ ಬಾರಿ ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರಲು ಎಲ್ಲರೂ ಶ್ರಮಪಟ್ಟು ಕೆಲಸ ಮಾಡಬೇಕು ಎಂದು ಮಾಜಿ ಸಚಿವ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ತಿಳಿಸಿದ್ದಾರೆ. ಹೊಸಕೋಟೆಯ ಬಿಜೆಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಎಂಬುದು ಜನರ ದಿಕ್ಕು ತಪ್ಪಿಸಲು ವಿರೋಧ ಪಕ್ಷಗಳು ಮಾಡುತ್ತಿರುವ ಹುನ್ನಾರವಾಗಿದೆ. ಚುನಾವಣೆ ಬಂದಾಗ ಈ ರೀತಿ ಅಪಪ್ರಚಾರ ಮಾಡುವುದು ಸಾಮಾನ್ಯ. ಯಾರಾದರೂ ಸಂವಿಧಾನ ಬದಲಾವಣೆ ಮಾಡಲು ಸಾಧ್ಯವಾಗುತ್ತದೆಯೇ? ಹಲವು ಬಾರಿ ಚುನಾವಣೆ ನಡೆದು ಅನೇಕ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಯಾರಾದರೂ ಸಂವಿಧಾನ ಬದಲಾವಣೆ ಮಾಡಲು ಮುಂದಾಗಿದ್ದಾರಾ ಅಥವಾ ಬಿಜೆಪಿ ಎಲ್ಲಾದರೂ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದೆಯಾ? ಇದೆಲ್ಲ ವಿರೋಧ ಪಕ್ಷಗಳ ಕುತಂತ್ರ ಎಂದು ತಿಳಿಸಿದ್ದಾರೆ.
ಈಗ ಹೊಸಕೋಟೆ ನಗರದ ನಲವತ್ತೊಂಬತ್ತು ಪಿ ಎಸ್ಗಳಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿರ್ತಕ್ಕಂಥ ನಗರಸಭಾ ಸದಸ್ಯರುಗಳು ಮತ್ತು ಸ್ವತಂತ್ರ ಸದಸ್ಯರುಗಳು, ನಮ್ಮ ಟೌನ್ ಬ್ಯಾಂಕು ಡೈರೆಕ್ಟರ್ಗಳು ಮತ್ತು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆ ಅಂಗವಾಗಿ ಕೆಲವು ವಿಚಾರಗಳು ಚರ್ಚೆ ಮಾಡಲಿಕ್ಕೆ ನರೇಂದ್ರ ಮೋದಿಜಿಯವರು ಹತ್ತು ವರ್ಷಗಳಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳು ಪಾಂಪ್ಲೆಟ್ ಮೂಲಕ ಪ್ರತಿ ಬೂತ್ಗಳಲ್ಲಿ ಬೂತ್ ಕಮಿಟಿಗಳು ಏನು ನಾವು ಹತ್ತು ಜನ ಐದು ಜನ ಅಂತೇಳಿ ಬೂತ್ ಸದಸ್ಯರುಗಳು ಬೂತ್ ಅಧ್ಯಕ್ಷರು ಮಾಡಿದ್ದೇವೆ. ಅವರ ಮೂಲಕ ಪತ್ರಿಕೆ ಹಂಚ್ತಕ್ಕಂಥದ್ದು, ಮನೆ ಮನೆಯಲ್ಲಿ ಕೂಡ ನರೇಂದ್ರ ಮೋದಿಜಿಯವರು ಕೊಟ್ಟಂಥ ಹತ್ತು ವರ್ಷಗಳ ಕಾರ್ಯಕ್ರಮವನ್ನು ಅವ್ರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡಲಿಕ್ಕೆ ಇವತ್ತೆಲ್ಲ ನಮ್ಮ ಮುಖಂಡರಲ್ಲಿ ಸಭೆ ಮಾಡಿ ಅದು ನಾಳೆಯಿಂದ ಪ್ರಾರಂಭ ಮಾಡಬೇಕು ಅಂತೇಳಿ ಅದಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಹ್ಞೂ ಹೇಳಪ್ಪ ಇವಾಗ ನೋಡ್ರಿ, ಚುನಾವಣೆಗಳು ಬಂದಾಗ ಈ ರೀತಿ ಅಪಪ್ರಚಾರವಾಗಿ ಚುನಾವಣೆ ಪ್ರಚಾರಗಳು ಮಾಡ್ತಕ್ಕಂಥದ್ದು, ಭಾಷಣಗಳು ಮಾಡ್ತಕ್ಕಂಥದ್ದು ಇದು ಸಹಜ. ಯಾರಾದರೂ ಸಂವಿಧಾನನ ಬದಲಾವಣೆ ಮಾಡೋಕ್ಕಾಗ್ತದಾ? ಸ್ವಾತಂತ್ರ್ಯ ಬಂದು ಇವತ್ತು ನಾವು ಅರವತ್ತೇಳು ವರ್ಷಗಳು ಕಳೆದಿದ್ದೇವೆ. ಹತ್ತಾರು ರಾಜಕೀಯ ಪಕ್ಷಗಳು ಬಂದಿದ್ದಾವೆ, ಹೋಗಿದ್ದೇವೆ. ಕೇಂದ್ರದಲ್ಲಿ ಹದಿನಾ ಹದಿನಾಲ್ಕು ಜನ ಪ್ರಧಾನಮಂತ್ರಿಗಳಾಗಿ ಹೋಗಿದ್ದಾರೆ. ಯಾರಾದರೂ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಹೋಗಿದ್ದಾರಾ? ಇಲ್ಲ ಮಾಡಬೇಕು ಅಂತ ಏನಾದರೂ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದಾರಾ? ಇವೆಲ್ಲ ಚುನಾವಣೆಗಳು ಬಂದಾಗ ಇವೆಲ್ಲ ಜನರಿಗೆ ದಿಕ್ಕು ತಪ್ಪಿಸೋಂಥದ್ದು, ಜನರ ಮನಸ್ಸು ಬೇರೆ ಕಡೆ ಸೆಳೆಯುವಂಥದ್ದು, ಇಂಥ ಪ್ರಚೋದನಕಾರಿಯಾಗಿ ಮಾಡಲಿಕ್ಕೆ ಅವರು ಇಂಥವನ್ನು ಮಾತ್ರ ಹೇಳ್ತಾರೆ. ಯಾರೂ ಕೂಡ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ. ತನ್ನದೇ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಬರೆದಂಥ ಸಂವಿಧಾನ, ಆ ಸಂವಿಧಾನದಲ್ಲಿ ಕೊಟ್ಟಂಥ ಸಂವಿಧಾನದಲ್ಲಿ ಕೊಟ್ಟಂಥ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ವ್ಯವಸ್ಥೆ ಅದನ್ನು ಯಾರೂ ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ. ಇವೆಲ್ಲ ಮತದಾರರನ್ನು ದಾರಿ ತಪ್ಪಿಸ್ಲಿಕ್ಕೆ ಹೇಳೋಂಥ ತುಂಬ ವಿರೋಧ ಪಕ್ಷದವರು.
ಸರ್, ಕ್ಷತ್ರಿಯ ಸಮಾಜ.
ಜೆ ಡಿ ಎಸ್ ಓಟು ಐತೆ ಇವಾಗ ದೇವನಹಳ್ಳಿ ಐದು ಸಾವಿರ ಓಟು ಸೇ ಸೋತಿರೋದಲ್ಲಿ ಎಲ್ಲ ನಿಸರ್ಗ ಸೇಮ್ ಅಲ್ಲ? ಹಾಂ, ನೆಲಮಂಗಲದಲ್ಲಿ ಜೆ ಡಿ ಎಸ್ ಐತೆ, ಚಿಕ್ಕಬಳ್ಳಾಪುರದಲ್ಲಿ ಜೆ ಡಿ ಎಸ್ ಐತೆ, ದೊಡ್ಡಬಳ್ಳಾಪುರನು ಜೆ ಎಲ್ಲಿ ಜೆ ಡಿ ಎಸ್ ಇಲ್ಲದಿರೋದಿಲ್ಲಪ್ಪ ಅಂದ್ರೆ ನಮ್ಮ ಹೊಸಕೋಟೆ, ಹೊಸಕೋಟೆಯಲ್ಲೇ ಇದ್ದ ಇರೋದು. ಅದರಿಂದ ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಈ ಸಾರಿ ನಮ್ಮ ತಾಲೂಕು ಇವತ್ತು ಮತದಾರರ ಮನಸ್ಸಲ್ಲಿದೆ. ಅದು ನಾನು ಬೇರೆ ಎರಡು ಸಾರಿ ಸೋತಿದ್ದೀನಿ ಅನ್ನೋದು ಕೆಲವರು ಮನಸ್ಸಲ್ಲಿದೆ. ಈಗ ಅವ್ರಿಗೆ ಅರಿವಾಗಿದೆ. ಎಂ ಟಿ ಬಿಗೆ ನಾವು ಓಟು ಹಾಕದೇ ಇರೋರು ಮನಸ್ಸಲ್ಲಿ ಬಂದಿದೆ, ಹಾಕಿರೋರು ಬಿಟ್ಟು ಹಾಕದೇ ಇರೋರು ಮನಸ್ಸಲ್ಲಿ ನಾವು ಹಾಕಿ ಅವ್ರನ್ನ ಸೋಲಿಸುವಲ್ಲ ಅನ್ನೋ ಮನಸ್ಸಿದೆ. ಅದಕ್ಕೆ ದಯಮಾಡಿ ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಏನೇ ಸಮಸ್ಯೆಗಳು ಬಂದರೂ ಕೂಡ ಈ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳು ಕೂಡ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಎದುರಿಸೋಣ ಅಂತೇಳಿ ನಿಮ್ಗೆಲ್ರಿಗೂ ಒಂದು ನಾನು ಎರಡು ಮಾತು.